ಅಲ್ಲಿಂದ ಮುಂದಕ್ಕೆ ಇವ್ರು ಏನ್ ಮಾಡ್ತಾ ಇದ್ದಾರೆ, ಅಲ್ಲೇ ಭುವನೇಶ್ವರಿ ದೇವಿ ಹತ್ರ ಒಂದು ಶಮಿ ವೃಕ್ಷ ಇದೆ, ಬನ್ನಿ ವೃಕ್ಷ. ಆ ಮರಕ್ಕೆ ಹೋಗಿ ಪೂಜೆಯನ್ನು ಮಾಡಿ, ಅಲ್ಲಿ ಆಯುಧಗಳನ್ನೆಲ್ಲ ಪೂಜೆ ಮಾಡಿ, ಬನ್ನಿ ಮಹಾಕಾಳಿಯನ್ನು ಪೂಜೆ ಮಾಡಿ, ಬನ್ನಿಯನ್ನ ತಗೊಂಡು ಹೊನ್ನಿನಂತೆ ಮಾತಾಡೋಣ ಅಂತ ಒಂದು ಗಾದೆ ಇದೆ ಉತ್ತರ ಕರ್ನಾಟಕ.
ಹೌದೌದು.
ಬನ್ನಿಯನ್ನ ಕೊಟ್ಬಿಟ್ಟು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾರೆ. ಪೂಜೆಯನ್ನು ಮುಗಿಸಿ ಮತ್ತೆ
ಬನ್ನಿ ತಗೊಂಡು ಬಂಗಾರದಂಗಿರೋಣ.
ಕರೆಕ್ಟ್. ಹಾಗೆ ಬನ್ನಿಯನ್ನ ಮುಗಿಸ್ಕೊಂಡು, ಆ ಬನ್ನಿ ಯಾತ್ರೆಯನ್ನು ಮುಗಿಸ್ಕೊಂಡು ಮತ್ತೆ ಬರ್ತಾರೆ. ಇಲ್ಲಿ ನಾವೊಂದು ಗಮನಿಸ್ಬೇಕು, ಇವತ್ತಿಗೂ ಕೂಡ ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ರವರು ಬನ್ನಿ ಪೂಜೆಯನ್ನು ಮಾಡಿ ಆ ಬನ್ನಿ ಕೊಡುವಾಗ ಅಲ್ಲಿದ್ದ ಪೊಲೀಸರು, DCPಗಳಾಗಿರ್ಬೋದು, ಅಂದ್ರೆ IAS, IPS ಇವರಿರ್ಬೋದು, ಪತ್ರಕರ್ತರಿರ್ಬೋದು, ದೊಡ್ಡ ದೊಡ್ಡ ವಿಜ್ಞಾನಿಗಳಿರ್ಬೋದು, ಯಾರೇ ಇದ್ರು ಅತ್ಯಂತ ಭಕ್ತಿಯಿಂದ ತಗೊಳ್ತಾರೆ.
ಗೌರವದಿಂದ ತಗೊಳ್ತಾರೆ.
ಅದು ಆ ರಾಜವಂಶಕ್ಕೆ ಇವತ್ತಿಗೂ ಕೊಡ್ತಾ ಇರುವಂತಹ ಮರ್ಯಾದೆಗೆ ಸಾಕ್ಷಿ. ಸೊ ಹೀಗೆ ನಾನು ನೋಡಿದೀನಿ, ಬಹಳ ಜನ ಭಕ್ತಿಯಿಂದ ಬಗ್ಗಿ ಅದನ್ನ ತಗೊಳ್ತಾರೆ. ಯಾಕಂದ್ರೆ ನಮ್ಗೆ ಸಿಕ್ಕಿದ್ರೆ, ರಾಜರ ಕೈಯಲ್ಲಿ ಸಿಕ್ಕಿದ್ರೆ ಒಂದು ವಿಶೇಷ ಅಂತ ತಗೊಳ್ತಾರೆ.
ನಿಜ ನಿಜ. ಮತ್ತೆ ಈ ಕುತೂಹಲನೂ ಕೂಡ ಹೌದಲ್ವಾ? ಅಂದ್ರೆ ಈಗ್ಲೂ ಅರಮನೆಯಲ್ಲಿ ಏನಾಗುತ್ತೆ, ಅರಮನೆಯಲ್ಲಿ ಏನ್ ತಿಂತಾರೆ, ಅರಮನೆ ಪೂಜೆ ಹೆಂಗಿರುತ್ತೆ, ಅರಮನೆ ಪೋಷಾಕ್ ಹೆಂಗಿರುತ್ತೆ, ಈ ತಿಳ್ಕೊಳ್ಳೋ ಕುತೂಹಲ.
ಹೌದು, ಯಾಕಂದ್ರೆ
ಬಟ್ ನಾವು ಕರ್ನಾಟಕದವರಿಗೆ ಅದ್ ನೋಡೋ ಭಾಗ್ಯ ಸಿಕ್ಕಿದೆ ಅಲ್ವಾ?
ಅದೇ, ಹೌದು, ನಿಜ.